ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರಗಳನ್ನು ಸ್ಥಾಪನೆ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶರಣಪ್ರಕಾಶ್ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೋಡಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರ ಸ್ಥಾಪನೆ ಹೇಳಿಕೆ ವಿಚಾರ ವಿಜಯೇಂದ್ರ ಹೇಳಿಕೆಗೆ ಸಚಿವ ಶರಣಪ್ರಕಾಶ್ ಪಾಟೀಲ್ ತಿರುಗೇಟು ಕೊಟ್ಟಿದ್ದಾರೆ. ವಿಜಯೇಂದ್ರಗೆ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ ಅಂತ ಮಾಹಿತಿಯೇ ಇಲ್ಲ ಅನ್ನೋದು ಶರಣಪ್ರಕಾಶ್ ಪಾಟೀಲ್ ಕೊಟ್ಟಿರುವಂತಹ ಉತ್ತರ. ಅವರಿಗೆ ಅಧಿಕಾರದಲ್ಲಿದ್ದಾಗ ಲೂಟಿ ಹೊಡೆಯೋದೊಂದೇ ಕೆಲಸ ಅಂತ ವಿಜಯೇಂದ್ರ ಹೇಳಿಕೆಗೆ ಕಿಡಿಕಾರಿದ್ದಾರೆ ಸಚಿವರು.
ಆಸ್ಪತ್ರೆಗಳಲ್ಲಿ ಅಂದರೆ ಮಳಿಗೆ ಓಪನ್ ಮಾಡ್ಬೇಕಂತಾರೆ ಅವರು.
ಹ್ಮ್ ಅವರೊಂದು ಜನೌಷಧಿ ಕೇಂದ್ರ.
ಜನೌಷಧಿ ಕೇಂದ್ರ ನೀವು ಕಮ್ಮಿ ದರದಲ್ಲಿ ಕೊಟ್ಟರೆ ಮಾರ್ಕೆಟಲ್ಲಿ ಮಾರಬೇಕು, ಆಸ್ಪತ್ರೆಯಲ್ಲಿ ಯಾಕೆ ಮಾರ್ತಿದ್ದೀರಿ? ಪ್ರಶ್ನೆ ಅವ್ರಿಗೆ ಬಹುಶಃ ಅರ್ಥ ಆಗಿಲ್ಲ. ಇದು ನಾವು ಆಸ್ಪತ್ರೆಯಲ್ಲಿ ಅಲೋ ಮಾಡಲ್ಲ ಅಂತ ಹೇಳಿದ್ದೀವಿ, ಫ್ಯಾನ್ ಹಾಕಿ ನಾವು ಆಸ್ಪತ್ರೆಯಲ್ಲಿ ಅಲೋ ಮಾಡಲ್ಲ ಅಂತ ಹೇಳಿದ್ದೀವಿ. ಅವರಿಗೆ ಮಾರ್ಕೆಟಲ್ಲಿ ಮಾರ್ಲಿಕ್ಕೆ ಏನು ನಿರ್ಬಂಧ ಇಲ್ಲ. ಅವರು ಜನೌಷಧಿ ಕೇಂದ್ರ ಮಾರ್ಕೆಟಲ್ಲಿ ಮಾರಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ.
ಇಲ್ಲ,
ಆದರೆ ಆಸ್ಪತ್ರೆಗಳಲ್ಲಿ ಯಾಕೆ ಮಾರಬೇಕು ಅಂತ
ಇಲ್ಲ, ಆಸ್ಪತ್ರೆಯಲ್ಲಿ ವೈದ್ಯರು ಬರ್ದು ಕೊಟ್ರೆ ಕಡಿಮೆ ಬೆಲೆ ಒಟ್ಟ
ಇಲ್ಲ, ಯಾಕೆ ಬರ್ದು ಕೊಡಬೇಕು? ಬರ್ದು ಕೊಡೋದು is illegal, ಗೊತ್ತಾಯ್ತಲ್ಲ ನಿಮಗೆ? ಅವ್ರಿಗೆ ಗೊತ್ತಿಲ್ಲ ಅದು ಬಹುಶಃ.
ಇಲ್ಲ, ಯಾವ್ದೊಂದು ಔಷಧಿ
ಯಾವುದು ಪ್ರಿಸ್ಕ್ರಿಪ್ಷನ್ ಬರ್ದು ಕೊಡೋಂಗಿಲ್ಲ, ಎಲ್ಲ ಅಲ್ಲೇ ಕೊಡಬೇಕು.
ಹ್ಮ್ ಎಲ್ಲ ಅಲ್ಲೇ
ಒಂದು ವೇಳೆ ಇಲ್ಲ ಅಂದರೆ ಆರ್ ಎಮ್ ಒಗೆ ಹೇಳಿ ಅಥವಾ ಮೆಸಿ ಇದು ಮೆಡಿಕಲ್ ಸೂಪರಿಂಟೆಂಡೆಂಟ್ಗೆ ಹೇಳಿ ತರಿಸ್ಕೊಡ್ಬೇಕು.
ತರಿಸ್ಕೊಡ್ಬೇಕು.
ಹಾಂ, ಹಾಗೆ
ಆ ವ್ಯವಸ್ಥೆ ಆ ವ್ಯವಸ್ಥೆ ಕಟ್ಟುನಿಟ್ಟಾಗಿ ಪಾಲನೆ ಆಗ್ತದೆ.
ಆ ಆ ವ್ಯವಸ್ಥೆ ಮಾಡಬೇಕು ಅಂತಲೇ ಇದೆಲ್ಲ ಮಾಡ್ತಾ ಇರೋದು. ಅದು ಮಾಡೋಕ್ಕೇ ಇದೆಲ್ಲ ಮಾಡ್ತಾ ಇರೋದು. ಇಲ್ಲಾಂದ್ರೆ ಏನು ಮಾಡ್ತಾರೆ, ನೀವು ಜನೌಷಧಿ ಕೇಂದ್ರ, ಆ ಕೇಂದ್ರ, ಈ ಕೇಂದ್ರ ಇಟ್ಟರೆ ಅಲ್ಲಿ ಪ್ರಿಸ್ಕ್ರಿಪ್ಷನ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. What I am doing is in public interest. What they are, ನಾನು ಹೇಳ್ತಾ ಇರೋದು ಸಾರ್ವಜನಿಕ ಹಿತಾಸಕ್ತಿಯಿಂದ, ಅವ್ರು ಮಾಡ್ತಾ ಇರೋದು ರಾಜಕಾರಣ. ಅರ್ಥ ಆಯ್ತಲ್ಲ? ಅವರಿಗೆ ಜನರ ಹಿತ ಅಂತ ಅನ್ನೋದು ಅದರ ಅರ್ಥನೂ ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೇನಂದ್ರೆ ಅಧಿಕಾರದಲ್ಲಿ ಲೂಟಿ ಹೊಡೆಯೋದು ಒಂದೇ ಅವ್ರ ಕೆಲಸ. ಹಾಗಾಗಿ ಇಂಥವೆಲ್ಲ ಮಾತಾಡ್ತಾರೆ.
ಅಂದ್ರೆ ಒಟ್ಟಲ್ಲಿ ಫ್ರೀಯಾಗಿ ಜನರಿಗೆ ಕೊಡ್ಲಿಕ್ಕೆ.
Hundred percent it is what I am doing is in public interest. ಅವ್ರಿಗೆ ಅರ್ಥ ಆದರೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.